ಬೈಜಿ ಮಾರಾಯ, ಎನ್ನ ಯೂಟ್ಯೂಬ್ ಈತ್ ದಿನಾಂಡ್ ನಿಕ್ಕೆಂಚ ಬರ್ಪುಂಡು ಅಂಚ ಇಂಚ ಪಂದ್ ಆನ್ಸರ್ ಉಂದೇ ಆನ್ಸರ್. ಎನ್ನ ಹಸ್ಬೆಂಡ್ ನಿಗಲ್ ಹರ್ಟ್ ಮಲ್ದರ್, ಸೊ ಐಕಾದ್ ಯಾನ್ ನಿಕ್ಲೆಗ್ ಉಂದೇ ಆನ್ಸರ್ ಕೊರೊಂದುಲ್ಲೆ. ಮಲ್ದಿನ ಶ್ರಮಕ್, ಯಾನ್ ಮಲ್ದಿನ ವರ್ಕ್ಗ್ ಇನಿ ಫೈನಲಿ ಅದು ಆನ್ಸರ್ ತಿಕ್ಕುದುಂಡು. ದಿನಡ್ ನಿಕುಲು ಗೆತೊಂದಿಜ್ಜಿಂಡ ಅವು ಸೀದಾ ಪಿರ ಪೋಪುಂಡು ಪೂರ ಪಂದಿತ್ತೆರ. ಬರ್ಪುಜಿ ಮಾರ್ರೆ, ಬರ್ಪುಜಿ, ಬೊಯ್ದಿಜಿ ಅಂಚ ಇಂಚ ಪೂರ ಪನೊಂದಿತ್ತೆರ. ಸೊ ಇತ್ತೆ ದಾಯೆ ಪಂಡ ಬರ್ಪುಜಿಂದ್ ಗೊತ್ತಾಂಡತ. ಸೊ ನಮ್ಮ ದಾದಂಡಲ ನನ ತಪ್ಪು ಮಂತಿಪ್ಪ, ನಮಕ್ ದಾಯೆಗ್ ಬರ್ಪುಂಡು ಈತ್ ಬೇಗ, ಆತ್ ಮಲ್ಲ ಮೆಚೂರ್ ಯೂಟ್ಯೂಬರ್ ಅತ್ತು ಬುಡು ಅಂಚ ಇಂಚ ಎನ್ನೊಂದು ಇತ್ತು. ಖುಷಿ ಆಂಡ ಯಾನ್ ಎಂಚ ಎಕ್ಸ್ಪ್ಲೇನ್ ಮಲ್ಪುಂಡು ಪಂದ್ ಎಂಕ್ ಗೊತ್ತಾಯಿಜಿ. Hey guys, good morning, welcome back to my YouTube channel. ಎಂಚ ಉಲ್ಲಾರ್ ಮಾತೆರ್ಲ? ಹುಷಾರುಲ್ಲಾರ್ ಪಂದೇನೊಂದುಲ್ಲ. ಸೊ ಇನಿತ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲ. ಇನಿ ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಂತೊಂದು ಇಪ್ಪುನ ಯಾನ್. ಫೈವ್ ಡೇ ಈ ವಿಷಯ ಗೊತ್ತಾದ್ ಮಸ್ತ್ ಖುಷಿ ಆಂಡ್. ನಿಕ್ಲೆ ಈನ ವಿಷಯ ಇಂಚಿನ ಪಂದ್ ಆಲ್ರೆಡಿ ಒಂಜಿ ಹಿಂಟ್ ನಿಕ್ಲೆ ತಮ್ಲೈನ್ ತೂದು ಗೊತ್ತಾದಿಪ್ಪು. ಸೊ ಫುಲ್ ಯಾನ್ ಇಂಚಿನ ವಿಷಯನ್ ಪಂದ್ ಇನಿ ಇತ್ತ ವ್ಲಾಗ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪೊಡು ಪಂದ್ ಬೈದೆ. ಶೇರ್ ಮಲ್ಪೊಡು ಇಚ್ಚಿತ್ನ ಕಾರಣ ದಾದ ಪಂಡ ನಿಗುಲೇ ನೆಕ್ ಮೇನ್ ಕಾರಣ ಆಯಿನಂಚಿತ್ನ ನಿಗುಲು. ಸೊ ನಿಗುಲಿಗ್ ಫಸ್ಟ್ thank you ಪನೊಡು ಪಂದ್ ಯಾನ್ ಇನಿ ಬೈದೆ. ವಿಷಯಕ್ಕೆ ಎಂತು ಎಂಕ್ ಮಾತ್ರ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಯಾನ್ ಮಸ್ತ್ ದಿನ ವೇಟ್ ಮಂತೊಂದಿತ್ತಿನಂಚಿತ್ನ ಟೈಮ್ ಇನಿ ಬೋಯ್ದುಂಡು. ಎದುರುಡು ಬೇತೆ ಪೂರ ದಾದಲ ಎಂಕ್ ತೋಜೊಂದಿಜ್ಜಿ, ಪಂಡ ವರ್ಡ್ಸೇ ಇಜ್ಜಿ ಐತ ಎದುರುಡು ಪೂರ. ಯಾನ್ ಮಲ್ದಿನ ಶ್ರಮಕ್, ಯಾನ್ ಮಲ್ದಿನ ವರ್ಕ್ಗ್ ಇನಿ ಫೈನಲಿ ಅದು ಆನ್ಸರ್ ತಿಕ್ಕುದುಂಡು. ಮಸ್ತ್ ಮಸ್ತ್ ಖುಷಿ ಆದುಲ್ಲ ಯಾನಂತೂ. ಅಂಚನೆ ಮಸ್ತ್ ಎಮೋಷನಲ್ ಆತೆ ಕೋಡೆ ಮಾತ. ಈತ್ ದಿನ ಮಲ್ದಿನ ಶ್ರಮಕ್ ಇತ್ತೆ ಒಂಜಿ ಎಡ್ಡೆ ಆನ್ಸರ್ ಸಿಕ್ಕುದುಂಡತ ಪಂದ್. ಜಾಸ್ತಿ ಲೇಟ್ ಮಲ್ಪುನು ಬೊರ್ಚಿ, ಇಂತ ವ್ಲಾಗನ್ ಯಾನ್ ಸ್ಟಾರ್ಟ್ ಮಲ್ಪುವೆ. ನಿಗ್ಲೆಗ್ಲ ಜಾಸ್ತಿ ವೇಟ್ ಮಲ್ಪುಜಿ, ಅಂಚನೆ ಎಕ್ಸೈಟ್ ಮಲ್ಪುಜಿ. ಅವು ನಾನು ದಾದ ಪಂಡ ಎಂಕ್ ಗೂಗಲ್ ಆಡ್ಸೆನ್ಸ್ ಫೈನಲಿ ಪಿನ್ ಬತ್ತುಂಡು. ಸೊ ಮಸ್ತ್ ದಿನಡ್ ವೇಟ್ ಮಂತೊಂದಿತ್ತೆ ಯಾನ್ಲ ಎನ್ನ ಹಸ್ಬೆಂಡ್ಲ. ಒಂಜಿ ತಿಂಗೊಲ್ದ ಪಿರಡ್ ಉಂಡತ ಎಂಕುಲು ವೇಟ್ ಮಂತೊಂದಿತ್ತ ಪಂಡ ವೆರಿಫಿಕೇಷನ್ ಪೂರ ಮುಗಿದಿತ್ತುಂಡ. ಸೊ ಕೆಲವು ಯೂಟ್ಯೂಬ್ಡ್ ಮಾತ ತೂದಿತ್ತ, ಇನಿ ಬರ್ಪುಂಡು, ಒಂಜಿ ವಾರ ಬುಡ್ದು ಬರ್ಪುಂಡು, ಕೆಲವು ಜನಕ್ಕೆ ಟೂ ವೀಕ್ಸ್ ಆಯಿ ಬೊಕ್ಕ ಬರ್ಪುಂಡು, ಕೆಲವು ಜನ ಮಲ್ದಿಪ್ಪುನ ತಪ್ಪುಗೋಸ್ಕರ ಟೂ ವೀಕ್ಸ್ ಆಯಿ ಬೊಕ್ಕ ಬರ್ಪುಂಡು, ತ್ರೀ ವೀಕ್ಸ್ ಆಯಿ ಬೊಕ್ಕ ಬರ್ಪುಂಡು ಪೂರ ಪನೊಂದಿತ್ತೆರ. ಎಂಕ್ಲೆ ಮಸ್ತ್ ಪೋಡಿಗೆ ಆವೊಂದಿತ್ತುಂಡು. ಪಂಡ ಎಂಕುಲು ಆತ್ ಈನಂಡಲ ತಪ್ಪು ಮಲ್ದಿಪ್ಪುವನ ಪಂಡ ಒಂಜಿ ತಿಂಗೊಲು ಪಿರಡ್ದ್ ನಮ ಕಾತೊಂದಿತ್ತ, ಒಂಜಿ ತಿಂಗೊಳ್ದು ಬೊಕ್ಕ ವೇಟ್ ಮಂತೊಂದುಲ್ಲ. ಡಿಸೆಂಬರ್ದು ಬೈಜತ ಇತ್ತೆ ಬರ್ಪುಂಡು ಎಲ್ಲ ಬರ್ಪುಂಡು ಪೂರ ವೇಟ್ ಮಂತೊಂದಿತ್ತ. ಸೊ ಯಾನಂತೂ ಟೂ ವೀಕ್ಸ್ ಹಿಡ್ದು ಮಸ್ತ್ ವೇಟ್ ಮಂತೊಂದಿತ್ತ. ಸುಮಾರು ಎಂಕುಲು ಸುಮಾರು ಸಲ ನಾಚಿಕೆಟ್ಟದಲ್ಲ, ದಾಯೆಗ್ ಪಂಡ ಪೋಸ್ಟ್ ಮ್ಯಾನ್ನ ನಂಬರ್ ಇತ್ತಿಜಿ. ಪೋಸ್ಟ್ ಮ್ಯಾನ್ನ ನಂಬರ್ ಇಪ್ಪಂದಿನ ಪೊರ್ತುಗು ನಮ ಅಂಗಡಿದಕ್ಲೆಗ್ ಪೂರ ಕಾಲ್ ಮಲ್ತುದು ರಾತ್ರೆ ಪಂದ್ ಅವು ಗೂಗಲ್ ಆ್ಯಡ್ಸೆನ್ಸ್ದ ಪಿನ್ ಬತ್ತುಂಡ ದೆತ್ತ್ ದೀಲೆ ಪಂದ್ ಪನೊಂದಿತ್ತ. ದಾಯೆಗ್ ಪಂಡ ಅವು ಈನ ಪಂಡ ಕೆಲವು ಯೂಟ್ಯೂಬರ್ನಕುಲು ಪಂದಿತ್ತೆರ್ ನಮಕ್. ಈನ ಪಂಡ ಯೂಟ್ಯೂಬ್ ಪೂರ ಕೆಲವು ಯೂಟ್ಯೂಬ್ ವೀಡಿಯೋಸ್ ಬತ್ತುದು ತೂದಿತ್ತೆ ನೈಟ್ ಈನ ಪಂದಿತ್ತೆರ್ ಪಂಡ ನಿಕಲ್ನ ಪಿನ್ಡ್ ಬರ್ಪುಂಡು, ನಿಕಲ್ನ ಅಡ್ರೆಸ್ಗೆ ಬರ್ಪುಂಡು, ಆಂಡ ಅಡ್ರೆಸ್ ಕರೆಕ್ಟ್ ಪಾಡ್ದಿಜಿಂಡ ಓಡೆ ಓಡೆ ಪೋಪುಂಡು ಪಂದ್. ಬೊಕ ನೆಟ್ಟ್ ಪುದರ್ಲ ಮೆನ್ಷನ್ ಮಲ್ದಿಪ್ಪುಜೆರ್, ನಂಬರ್ಲ ಮೆನ್ಷನ್ ಮಲ್ದಿಪ್ಪುಜೆರ್, ದಾಲ ಮಂತಿಪ್ಪುಜೆರ್. ಸೊ ಬತ್ತಿನ ದಿನಡ್ ನಿಕುಲು ಗೆತೊಂದಿಜ್ಜಿಂಡ ಅವು ಸೀದಾ ಪಿರ ಪೋಪುಂಡು ಪೂರ ಪಂದಿತ್ತೆರ. ಸೊ ಅವೇ ಮಸ್ತ್ ಪೋಡಿಗೆ ಆಯಿನಂಚಿತ್ತಿನ ವಿಷಯ ಇತ್ತುಂಡು. ಐಕಾದ್ ನಮ ಈನ ಮಂತ ದುಂಬೇ ಪೋಸ್ಟ್ ಮ್ಯಾನ್ ಪಂದಿತ್ತಿನ ರಗಳೆ ಇಜ್ಜತ ಪಿರ ಪೋಪುಜತ ಪಂದ್ ಎಂಕುಲು ಡಿಸೈಡ್ ಮಂತುದು ಒಂಜಿ ದಿನ ಒಂಜಿ ತಿಂಗೊಲು ಅತ್ ಇತ್ತೆ ಬೈದಿನಿ ಇನಿ ಅತ. ಸೊ ಟೂ ವೀಕ್ಸ್ ರ್ದ್ ಪಿರಾಡ್ದ್ ತ್ರೀ ವೀಕ್ಸ್ ಟೂ ವೀಕ್ಸ್ ರ್ದ್ ಪಿರಾಡ್ದ್ ಅರೆಗ್ ಫೋನ್ ಮಲ್ತ್ ಪಂದಿತ್ತ. ಸೊ ಗೂಗಲ್ ಆ್ಯಡ್ಸೆನ್ಸ್ ದ ಇಂಚ ಇಂಚ ಯೂಟ್ಯೂಬ್ ರ್ದ್ ಬರ್ಪುಂಡು ಬತ್ತುಂಡ ದೆತ್ತಿಲೆ ಪಂದ್. ಆರ್ ಇತ್ತೆ ಬರ್ಪುಜಿ ಮಾರ್ರೆ ಬರ್ಪುಜಿ ಬೈದಿಜಿ ಅಂಚ ಇಂಚ ಪೂರ ಪನೊಂದಿತ್ತೆರ. ಸೊ ಎಂಕಲೆಗ್ ಅನ್ಸೊಂದಿತ್ತು ನಮ್ಮ ಪೊಕ್ಕಡೆ ನಾಚಿಗೆಟ್ಟಿಯನ ಪಂದ್ ಅಂಚ ಇಂಚ ಪಂದ್ ಎನ್ನೊಂದಿತ್ತ. ಬಟ್ ರಿಯಲಿ ಪನೊಡಂಡ ಇನಿ ಬೈದಿನಿ ಯಾನಂತೂ ಹೋಪ್ಸೇ ಬುಡ್ದು ಬುಡ್ದಿತ್ತೆ. ದಾಯೆ ಪಂಡ ಬರ್ಪುಜಿಂದ್ ಗೊತ್ತಾಂಡತ. ಸೊ ನಮ್ಮ ದಾದಂಡಲ ನನ ತಪ್ಪು ಮಂತಿಪ್ಪ ನಮಕ್ ದಾಯೆಗ್ ಬರ್ಪುಂಡು ಈತ್ ಬೇಗ ಅದು ಮಲ್ಲ ಮೆಚೂರ್ ಯೂಟ್ಯೂಬರ್ ಅತ್ತು ಬುಡು ಅಂಚ ಇಂಚ ಎನ್ನೊಂದಿತ್ತ. ಬಟ್ ಫೈನಲಿ ಅವು ಪಾತೆರ ಮಾತ ರಾಂಗ್ ಅಂಡ್ ಕೋಡೆ ಎಂಕ್ ಯೂಟ್ಯೂಬ್ದ ಪಿನ್ ಗೂಗಲ್ದ ಪಿನ್ ಉಂಡತ ಈ ಪೋಸ್ಟೆಡ್ ಬೈದುಂಡು. ಸೊ ಪೋಸ್ಟೆಡ್ ಬತ್ತುದು ಹಸ್ಬೆಂಡ್ ಫಸ್ಟ್ ಕಾಲ್ ಮಲ್ತುದು ಎಂಕ್ ಪಂಡೆರ್ ಯೂಟ್ಯೂಬ್ದು ಪೋಸ್ಟ್ ಬೈದುಂಡು ನಿಕ್ಕ್ ಬೊಕ್ಕ ಬರ್ಪೆರ್ಗೆ ಇಲ್ಲದಲ್ಪ ಗೆತೊಂದು ಪಂದ್. ಎಂಕ್ ಮಸ್ತ್ ಮಸ್ತ್ ಖುಷಿ ಆಂಡ್. ಯಾನ್ ಎಂಚ ಎಕ್ಸ್ಪ್ಲೇನ್ ಮಲ್ಪುನು ಪಂದ್ ಎಂಕ್ ಗೊತ್ತಾಯಿಜಿ. ಸೊ I ವರ್ಡ್ಸೇ ಇಜ್ಜಿ ಅವೆಕ್ ಮಾತ. ದಾಯೆ ಪಂಡ ಈತ್ ದಿನ ಮಲ್ದಿನ ಶ್ರಮ ಉಂಡತ ಅವು ಎಂಕ್ ಮಾತ್ರ ಗೊತ್ತು. ನೆಕ್ಕ್ ಏತ್ ಹಾರ್ಡ್ ವರ್ಕ್ ಮಲ್ದೆ ಪ್ರತಿಯೊಂಜಿ ವೀಡಿಯೋ ಮಲ್ಪುನವಾಗ ಆವಡ್ ಅಥವಾ ಎಡಿಟ್ ಮಲ್ಪುನವಾಗ ಎಡಿಟ್ ಮಲ್ಪುನಾಗ ವೀಡಿಯೋ ಮಲ್ಪುನಾಗ ಅಂಚನೆ ಈಗ ಕಂಟೆಂಟ್ ಕೊರ್ನಾಗ ಕಂಟೆಂಟ್ ಬರೆಪುನನೇ ಮಲ್ಲ ಪ್ರಾಬ್ಲಮ್. ದಾಯೆ ಪಂಡ ಕಂಟೆಂಟ್ ಬರೆದು ಅವು ಜನಕ್ಕೆ ಇಷ್ಟ ಆವೊಡು, ಜನಕ್ಕೆ ಇಷ್ಟ ಆಂಡ ಮಾತ್ರ ಅಗುಲು ಎಂಕಲ್ನ ವೀಡಿಯೋ ಓಪನ್ ಮಂತುದು ಉಪ್ಪೆರ್. ಒಂಜಿ ವೇಳೆ ನಮ್ಮ ವೀಡಿಯೋ ಪಾಡ್ನೆ ಎಂಕ್ಲೆಗ್ ವ್ಯೂಸೇ ಆಯ್ಜಿಂಡ ನಮ್ಮ ದಾದ ಪ್ರಯೋಜನ ಅಂದತ್ತ. ಸೊ ಮಲ್ತದ ಪ್ರಯೋಜನ ಇಜ್ಜಿ ವೀಡಿಯೋ. ಐಕಾದ್ ಮಸ್ತ್ ಬೇಜಾರಡಿತ್ತೆ ವೀಡಿಯೋ ಕೆಲವರ ವ್ಯೂಸೇ ಆವೊಂದಿತ್ತಿಜಿ. ಅಂಚಿತ್ತಿನ ಪೊರ್ತುಗು ಮಸ್ತ್ ಬೇಜಾರು ಮಲ್ತೊಂದಿತ್ತಿನಲ ಉಂಡು. ದಾಯೆಗೆ ಸಯ್ಯಡ್ ವೀಡಿಯೋ ಮಲ್ಪುನಿ ಏನಕ್ಕೆ ಬೋಡು, ದಾಯೆ ಜನಕುಲೇ ತೂಪುಜೆರ್ ನಮ್ಮ ದಾದೆ ವೀಡಿಯೋ ಮಲ್ಪುನಿ, ಎಂಕಲ್ನ ಕಂಟೆಂಟ್ ಇಷ್ಟ ಆಪುಜಿ ದಾನ್ನ, ಎನ್ನ ವೀಡಿಯೋ ಇಷ್ಟ ಆಪುಜಿ ದಾನ್ನ ಪಂದ್ ಮಸ್ತ್ ಸರಿ ಯೋಚನೆ ಮಲ್ತ್ ಬೇಜಾರಡಿತ್ತಿನಲ ಉಂಡು. ಬಟ್ ಆಂಡಲ ಯಾನ್ ಹೋಪ್ಸ್ ಬುಡ್ತುಜಿ. ದಾಯೆ ಪಂಡ ಇನಿ ಅತ್ತಂಡ ಎಲ್ಲೆ ಪತ್ತು ಕೈ ಎನ್ನ ಪಂದ್ ಯಾನ್ ವೆಯ್ಟ್ ಮಂತೊಂದಿತ್ತೆ. ಸೊ ವೆಯ್ಟ್ ಮಂತಿನ ಐಕ್ ಎನ್ನ ಇನಿ ಟೈಮ್ ಆಲ್ರೆಡಿ ಈ ಮೂಲಕ ಎಂಕ್ ಬೈದುಂಡು. ಸೊ ಮಸ್ತ್ ಜನ ಎನ್ನ ಪಿರಡ್ದು ಮಾತ ಮಸ್ತ್ ಜನ ಪಾತೆರೊಂದಿತ್ತೆರ್. ದಾಯೆ ಪಂಡ ಈ ಗೂಗಲ್ ಆ್ಯಡ್ಸೆನ್ಸ್ಗೆ ಎಂಚ ವೆರಿಫಿಕೇಷನ್ ಮಲ್ಪುನು ನೆತ್ತ ಬಗ್ಗೆ ದಾದಲ ಎಂಕ್ಲೆಗ್ ಐಡಿಯಾನೇ ಇಜ್ಜಿ. ಫಸ್ಟ್ ಟೈಮ್ ಅತ ಯೂಟ್ಯೂಬ್ದ ಜಾಸ್ತಿ ಐಡಿಯಾನೇ ಇಜ್ಜಿ ಎಂಕ್ಲೆಗ್ ಈನ ಮಲ್ಪುನು ಇಂಚಿನ ಮಲ್ಪೊಡು ಪಂದ್. ಅಂಚಿತ್ತಿನ ಪೊರ್ತುಗು ಎನ್ನ ಮೇರ್ನ ಫ್ರೆಂಡ್ಸ್ಗ್ ಸುಮಾರು ಜನ ಕಾಲ್ ಮಲ್ತ್ ಪಂದಿತ್ತೆರ್. ಈ ಪಂಡ ಪೂರ ಫ್ರೆಂಡ್ಸ್ಗ್ ಪನ್ಪುನತ್, ಎಡ್ಡೆ ಫ್ರೆಂಡ್ಸ್ ಎಲ್ಲ ಉಲ್ಲೆರ್, ಸಪೋರ್ಟ್ ಮಲ್ದಿನ ಫ್ರೆಂಡ್ಸ್ನಕುಲ್ಲ ಉಲ್ಲೆರ್. ಸೊ ಅಕ್ಲೆಗ್ thank you. But ಪಿರರ್ದ್ ಸಪೋರ್ಟ್ ಮಲ್ಪಂದೆ ಆವಂದೆ ಈ ನಂಜಿ ಕಾರ್ನಕುಲು ಉಲ್ಲೆರ್ ಅಕುಲು ಪೂರ ಎಂಚಿನ ಪಂತೆರ್ ಪಂಡ, ಒಂಜಿ ಪಾತೆರ ಪಂದಿತ್ತೆ, ಒಂಜಿ ವರ್ಡ್ಸ್ ಪಂದಿತ್ತೆರ್ ಎಂಕ್ ಅವು ಮ ಅವು ಬೇಜಾರು ನಲ್ಲ ಎಂಕ್ ಎನ್ನ ಮನಸ್ಸುಡು ಅಂಚನೆ ಉಂಡು. ದಾಯೆಗ್ ಪಂಡ ಎಂಕೆ ಬೈಜಿ ಮಾರಾಯ ನಿಕ್ಕ್ ಓಡೆಗ್ ಬರ್ಪಿನಿ ಅಂಚ ಪೂರ ವರ್ಡ್ ಯೂಸ್ ಮಂದೆರ್. ಸೊ ಆ ವರ್ಡ್ ಯೂಸ್ ಮಂದಿನೆಟ್ ಉಂಡತ, ಸೊ ಐಕ್ ಅಗಲೆಗ್ ಈ ಆನ್ಸರ್ ಯಾನ್ ಕೊರೊಂದುಲ್ಲೆ. ನಿಕ್ಲೆಗ್ ಬೈಜಿ ಬಟ್ ಎಂಕ್ ಬೈದ್ಂಡ್. ಸೊ ಕರೆಕ್ಟ್ ಅತ, ನಿಕುಲು ಆತ್ ಉಂದೆಟ್ ಮಲ್ದಿನೈಟ್ ಎಂಕ್ ಇನಿ ಆನ್ಸರ್ ಎಂಕ್ ಬೈದ್ಂಡ್. ಸೊ ನಿಕಲ್ನ ಎದುರುಡು ಯಾನ್ ಪ್ರೂಫ್ಸ್ ತೋಜಾವೊಂದುಲ್ಲೆ. ಸೊ ಎರೆಗಾಂಡ ಗೊತ್ತಿಜ್ಜಿ ಪನ್ನಗ ಕರೆಕ್ಟಾದ್ ಆನ್ಸರ್ ಮಲ್ಪುಲೆ, ಅವೆನ್ ಬುಡ್ದು ಎಂಕ್ ಬರ್ಪುಜಿ ನಿಕ್ಕಲ ಬರ್ಪುಜಿ ಅಂಚ ಪಂದ್ ಥಿಂಕ್ ಮಲ್ಪೊಡ್ಚಿ ಏಪಲ. ದಾಯೆ ಪಂಡ ನಿಕ್ಲೆಗ್ ಬೈಜಿಂಡ ಅವು ಈನಂಡ ನಿಗಲ್ನ ವೀಡಿಯೋಸ್ಡ್ ಫಾಲ್ಟ್ ಆದಿಪ್ಪು, ಐಕ್ ಎಂಕುಲು ದಾಲ ಮಲ್ಪೆರೆ ಆಪುಜಿ. ಬಟ್ ನಿಕ್ಲೆಗ್ ವಿಷಯ ಗೊತ್ತಿತ್ತುಂಡಲ ಎಂಚ ವೆರಿಫಿಕೇಷನ್ ಮಲ್ಪುನು ಎಂಚ ಅಪ್ಡೇಟ್ ಮಲ್ಪುನು ಅಂದ್ ಗೊತ್ತಿತ್ತುಂಡಲ ನಿಗುಲು ಒಂಜಿ ಗೊತ್ತಿಪ್ಪಂದಕ್ಲೆ ಪನ್ಪುನು ಬುಡ್ದು ಬಟ್ ಒಟ್ರಾಶಿ ಇಂಚ ಪೂರ ಪಾತೆರ್ನಗ ನಮಕ್ಲ ಹರ್ಟ್ ಆಪುಂಡು. ಸೊ ಅವೇನು ಈ ವ್ಲಾಗ್ಡ್ ಎಂಕ್ ಫಸ್ಟ್ ಆಫ್ ಆಲ್
ಮಲ್ದೆ ಗೂಗಲ್ ಆ್ಯಡ್ ಪಿನ್ನನ್. ಸೊ ಓಪನ್ ಮಲ್ಪುಗ ಎಂಚ ಉಂಡು ಪಂದ್ ನಿಗಲ ವೆಯ್ಟ್ ಮಂತೊಂದುಲ್ಲಾರ್ ಪಂದ್ ಎಂಕ್ ಗೊತ್ತುಂಡು. ಸೊ ಬೊಕ ಈನ ಪಂಡ ನೆಟ್ ಗೂಗಲ್ದ ಪುದರ್ ಯಾನ್ ಪಂದಿತ್ತೆ ಅತ, ಕೆಲವು ಯೂಟ್ಯೂಬರ್ನಕುಲು ಪಂತೆರ್ ನೇಮ್ ಪೂರ ಮೆನ್ಷನ್ ಮಲ್ಪುಜೆರ್ ದಾಲ ಮಲ್ಪುಜೆರ್ ಪಂದ್. ಸೊ ನೆಟ್ ಮೆನ್ಷನ್ ಮಲ್ದೆರ್ ಎನ್ನ ಪುದರ್ನ್ ಗೌತಮಿ ಪಂದ್ ಮೆನ್ಷನ್ ಮಂದೆರ್. ಸೊ ಐತೊಟ್ಟುಗು ಮೂಲು ಅಡ್ರೆಸ್ ಪಾಡ್ದೆರ್ ಎಂಕಲ್ನನೆ. ಸೊ ಕನ್ನಡಡ್ ಅಡ್ರೆಸ್ ಪಾಡ್ದಿನ ಗಮ್ಮತ್ತುಂಡು ನೆಟ್ ತೂಲೆ, ಅಕ್ಲೆಗ್ ಅಡ್ರೆಸ್ ಕನ್ನಡಡ್ ಟೈಪಿಂಗ್ ಸರಿ ಆತಿಜಿ. ಸೊ ಏನ ಪಾಡ್ದೆರ್ ಪಂಡ ಇನಿನ ಪಾಡ್ದಿನ ಎಂಕ್ ಅವೆನ್ ಓದೆರೆ ಆಪುಜಿ. ಮಿಳಾಸ ನೀರೆ ಪಾಡ್ದಿನ ನಾರೆ ಆತುಂಡು, ಗ್ರಾಮ ಪಾಡ್ದಿನ ಗ್ರಾಮ ಆತುಂಡು. ಯೋಸೆ ಆನ್ಸ್ ಬುಡ್ಲೆ ಅವು ದಾದ ಮನ್ಪೆರೆ ಆಪುಜಿ, ಅಗಲ್ನ ಅಪ್ಡೇಟ್ ಮಿಸ್ಟೇಕ್ ಆದಿಪ್ಪು ಏನಾಂಡಲ ಟೈಪಿಂಗ್ ಮಿಸ್ಟೇಕ್ ಆದಿಪ್ಪು. ಅವಾಯ್ಡ್ ಬೊಕ್ಕ ಇತ್ತೆ ಮೂಲು ತೂಲೆ ಮುಂಬೈ ವೆಸ್ಟರ್ನ್ ಕಂಟ್ರಿಡ್ ಬರ್ಪುನತ. ಸೊ ಅಂಚಾದ್ ಮುಂಬೈಡ್ದ್ ಬೈದಿನಿ. ಸೊ ಮುಂಬೈಡ್ದ್ ಬೈದಿನಿ. ಸೊ ನೆಟ್ ಅಡ್ರೆಸ್ ತೋಜೊಂದುಂಡತ, ವೆಸ್ಟರ್ನ್ ಕಂಟ್ರಿಡ್ ಬರ್ಪುನ. ಸೊ ಫೈನಲ್ ಓಪನ್ ಮನ್ಪುಗ. ಸೊ ಉಂದೆನ್ ಒಟ್ರಾಶಿ ಇಂಚ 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 ಪೂರ ಓಪನ್ ಮಲ್ಪರೆ ಇಜ್ಜಿ ಅವೆನ್, ದಾಯೆ ಪಂಡ ಪಿನ್ ಉಲಾಯಿಡ್ ಇಪ್ಪುಂಡತ. ಸೊ ಅಂಚಾದ್ ಮೂಲು ಅಗಲ್ ಆಲ್ರೆಡಿ ಕೊರ್ತೆರ್ remove side edge edges first ಅಂದ್. ಸೊ ಐಕಾದ್ ಮುಲ್ತರ್ದೆ ರಿಮೂವ್ ರಿಮೂವ್ ಮಲ್ಪುಗ. ಸೊ ಯಾನಂತೂ ಮಸ್ತ್ ಎಕ್ಸೈಟೆಡ್ ಉಲ್ಲೆ ಈನಿಪ್ಪು ಪಂದ್. ನಿಕಲ ವೆಯ್ಟ್ ಮಲ್ತೊಂದುಲ್ಲಾರತ. ಸೊ ಗೈಸ್ ಫಸ್ಟ್ ಯಾನ್ ತೂವೊಂಬೆ ಎಂಚ ಉಂಡು ಪಂದ್.
ಸೊ ಗೈಸ್, ಫೈನಲಿ ಇಂಚ ಇಪ್ಪುಂಡು ಉಲಾಯಿಡ್ದ್ ಓಪನ್ ಮಲ್ತುಂಡ. ಮೂಲು ಪೂರ ಇನ್ಸ್ಟ್ರಕ್ಷನ್ ಪಾಡ್ದಿಪ್ಪೆರ್, ಎಂಚಿನ ಪೂರ ಆ್ಯಡ್ ಮಲ್ಪೊಡು, ಏನ ಪೂರ ಕಂಟಿನ್ಯೂ ಆದ್ ಮಲ್ಪೊಡು, ಪ್ರೋಗ್ರೆಸ್ ಪಂದ್ ಪಾಡ್ದಿಪ್ಪೆರ್. ಸೊ ಅವಾಯ್ ಬೊಕ್ಕ ನೆಟೆ ನಮ್ಮನ ಸೀಕ್ರೆಟ್ ಪಿನ್ ಇಪ್ಪುಂಡು. ಸೊ ಅವೇನು ಏರೆಗ್ ನೊಟ್ಟುಗ್ಲ ಶೇರ್ ಮಲ್ಪರೆ ಇಜ್ಜಿ, ನಿಗಲ್ನೊಟ್ಟು ಮಾತ ಶೇರ್ ಮಲ್ಪರೆ ಇಜ್ಜಿ. ಐಕೋಸ್ಕರ ಯಾನ್ ಮಲ್ದೆ. ಸೊ ಅವಾಯ್ ಬೊಕ್ಕ ಇಂಚ ಇಪ್ಪುಂಡು ತೂಲೆ ಪಿನ್. ಸೊ ಮುಲ್ಪ ಪೂರ ಬರೆದಿಪ್ಪೆರ್, ಏರ್ನೊಟ್ಟುಗುಲ ಶೇರ್ ಮಲ್ಪೊರ್ಚಿ ಪಿನ್ ಅಂಚ ಇಂಚ ಪೂರ ಬರೆದಿಪ್ಪೆರ್. ನೆಟ ಇನ್ಸ್ಟ್ರಕ್ಷನ್ ಬರೆದಿಪ್ಪೆರ್ ಆತೆ, ಬೊಕ್ಕ ದಾಲ ಇಪ್ಪುಜಿ, ಓಕೆನಾ? ಸೊ ತೂಯರತ ಎಂಚ ಇತ್ತನ್ ಪಂದ್. ಸೊ ಗೂಗಲ್ ಆಡ್ಸೆನ್ಸ್ ಪಿನ್ ಇಂಚ ಇಪ್ಪುಂಡು.
ಪೋದುಂಡು ಕಾಲ ಒಂಜೇ ಲೆಕ್ಕ ಇಪ್ಪುಜಿ. ಸೊ ಅಂಚ ಎನ್ನ ಹಸ್ಬೆಂಡ್ ಹರ್ಟ್ ಮಲ್ತನಗ್ಲೆಗ್ ಉಂಡತ ಒಂದು ಆನ್ಸರ್, ಒಂದೇ ಆನ್ಸರ್. ಎನ್ನ ಹಸ್ಬೆಂಡ್ ನಿಗಲ್ ಹರ್ಟ್ ಮಲ್ದಾರ್, ಸೊ ಐಕಾದ್ ಯಾನ್ ನಿಕ್ಲೆಗ್ ಒಂದೇ ಆನ್ಸರ್ ಕೊರೊಂದುಲ್ಲೆ. ಬೊಕ ಇಂಚಿನ ಪಂಡ ಥ್ಯಾಂಕ್ಫುಲ್ ಪನೊಡಾಯಿನ ಅಂಚಿತ್ತಿನ ವಿಷಯ ಇತ್ತೆ ಬರ್ ಇತ್ತೆ ಬೇಜಾರಾಯಿನ ವಿಷಯನ್ ಪೂರ ಫಸ್ಟ್ಗೆ ದೆತ್ತೊಂಡೆ. ಸೊ ಇತ್ತೆ ಥ್ಯಾಂಕ್ಫುಲ್ ಆತಿನ ವಿಷಯನ್ ಪನ್ಕ. So first of all thank you ಪನೊಡಿತ್ತಿನ ಎನ್ನ ಅಮ್ಮಗ್ ಬೊಕ್ಕ ಎನ್ನ ಹಸ್ಬೆಂಡ್ಗ್, ಅಂಚನೆ ಎನ್ನ ಇಲ್ಲದಕ್ಲೆಗ್, ಫ್ಯಾಮಿಲಿದಕ್ಲೆಗ್ ಪೂರ. ಫಸ್ಟ್ಗೆ ಎನ್ನ ಅಮ್ಮಗ್ thank you ಪನೊಂದುಲ್ಲೆ. ದಾಯೆಗ್ ಪಂಡ ಯಾನ್ ಈತ್ ಪೂರ ಸಾಧನೆ ಎನ್ನ ಅಮ್ಮನೇ ಕಾರಣ. ಯಾನ್ ವೀಡಿಯೋ ಪಾಡಂದಿನ ಪೊರ್ತುಗು ವೀಡಿಯೋ ದಾನೆ ಪಾಡ್ದಿಜ, ಅಂಚನೆ ವೀಡಿಯೋ ಪಾಡಿಯನ ವೀಡಿಯೋ ಪಾಡಿಯನ ಪಂದ್ ಕೇಂದ್ ಎಂಕ್ ಜಾಸ್ತಿ ಮೋಟಿವೇಶನ್ ಕೊರೊಂದಿತ್ತನೆ ಎನ್ನ ಅಮ್ಮ. ಸೊ ಐಕಾದ್ first of all thank you ಅರೆಗ್, thank you so much ಎನ್ನ ಅಮ್ಮಗ್. ಅಂಚನೆ ಎನ್ನ ಹಸ್ಬೆಂಡ್ ಸೆಕೆಂಡ್ ಆದ್ ಎನ್ನ ಹಸ್ಬೆಂಡ್ಗ್ ಥ್ಯಾಂಕ್ಫುಲ್ ಪನೊಡು. ದಾಯೆಗ್ ಪಂದ್ ನಿಕ್ಲೆಗ್ ಎನ್ನೊಂದಿಪ್ಪು ನಿಗುಲು ಮೊಬೈಲ್ ಪೂರ ಪತ್ತುದು ಅಂಚನೆ ವೀಡಿಯೋಸ್ ಪೂರ ದೆತ್ತುದು ಎಡಿಟ್ ಪೂರ ಮಲ್ದೆರ ದಾನ, ಐಕ್ thank you ಪನೊಂದುಲ್ಲೆ ಅಂದ್. ಸೊ ಒಂಜಿ ಒಂಜಿ ಆರ್ ಎಂಕ್ ಹೆಲ್ಪ್ ಮಲ್ಪುಜೆರ್ ನಿಜ ಆ್ಯಕ್ಚುಲಿ ಪನೊಡುಂದಾಂಡ. ವೀಡಿಯೋ ಎಡಿಟ್ ಮಲ್ಪುನಾವಡ್, ತಮ್ಲೈನ್ ಪಾಡ್ನಾವಡ್, ತಮ್ಲೈನ್ ಮಲ್ಪುನಾವಡ್, ಕಂಟೆಂಟ್ ಕ್ರಿಯೇಟ್ ಮಲ್ಪುನಾವಡ್, ಕಂಟೆಂಟ್ ಬರೆಪುನಾವಡ್, ಪ್ರತಿಯೊಂಜಿಲ ಯಾನೇ ಮಲ್ಪುನ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಒವ್ವುಂದು ಪಂದ್ ಗೆಸ್ ಮಲ್ಪುನಲ ಯಾನೆ, ಯಾನೇ ಮಂಡೆ ಖರ್ಚು ಮಲ್ಪುನು, ಯಾನೇ ಥಿಂಕ್ ಮಲ್ಪುನು. ಸೊ ಅಂಚಾದ್ ಆರ್ ದಾದಲ ಮಲ್ತಿಜಿಂಡಲ ಅರೆಗ್ ದಾಯೆಗ್ thank you ಪನೊಂದುಲ್ಲೆ ನಿಗುಲು ಯೋಚನೆ ಮಲ್ತೊಂದುಲ್ಲರ. ದಾಯೆಗ್ ಪಂಡ ಆರೆಗ್ ಯಾನ್ thank you ಪನೊಂದಿಪ್ಪುನು ದಾಯೆ ಪಂಡ ಯಾನ್ ಪ್ರತಿಯೊಂಜಿ ವೀಡಿಯೋ ಪಾಡಿ ಬೊಕ್ಕಲ ಆರ್ ಅವಿಟ್ ತಪ್ಪು ನಾಡುವೆರ್. ಸೊ ತಪ್ಪು ನಾಡ್ಡ ಯಾನ್ ತಪ್ಪುಂದು ಪನ್ಪುಜಿ. ದಾಯೆಗ್ ಪಂಡ ಒಂಜಿ ಜನಕ್ ಅವೆನ್ ಯೂಸ್ ಮಲ್ಪೊಡಾಂಡ, ಜನಕುಲು ಅವು ತೂವೊಂದು ತೂವೊಂದುಲ್ಲೆರ್ ಪನ್ನ ಪೊರ್ತುಗು ಅವೆನ್ ಒಟ್ರಾಶಿ ನಮ ಏನೇನ ಪಾಡ್ದ್ ಪಾಡ್ರೆ ಆಪುಜಿ. ಸೊ ಅವೆನ್ ಪ್ರತಿಯೊಂಜಿ ತಪ್ಪು ನಾಡುದಲ ಬರೆತಿನ ತಪ್ಪಾವಡ್, ಅಂಚ ಏನ ಪಾಡ್ದಿನ ತಪ್ಪಾದಿತ್ತ್ಂಡಲ ಆರ್ ಫಸ್ಟ್ ಎಂಕ್ ಪನ್ಪೆರ್ ಕಾಲ್ ಮಲ್ತುದು. ಕಾಲ್ ಬರ್ಪುನ ಫಸ್ಟೇ ಆರ್ನ, ಇಂಚ ಇಂಚ ತಪ್ಪು ಬರೆತ, ಅಂಚ ಬರೆತ, ಇಂಚ ಬರೆತ, ಸರಿ ಮಲ್ಪು ಪಂದ್ ಪೂರಲ ಆರೇ ಎಂಕ್ ಪನ್ಪುನ. ಸೊ ಮೊರನಿಲ ಪ್ರಮೋಷನ್ ವೀಡಿಯೋ ಪಾಡ್ದಿತ್ತೆ, ಮಸ್ತ್ ಜನ ಎಂಕ್ ಪಂದಿತ್ತೆರ್
ಸೊ ಫಸ್ಟ್ ಆಫ್ ಆಲ್ ಉಂದೆನ್ ಒಂಜಿ ಕ್ಲಿಯರ್ ಮಲ್ತೊಂದುಲ್ಲೆ. ಮೊರನೆ ಒಂಜಿ ಪ್ರಮೋಷನ್ ವೀಡಿಯೋ ಮಂತಿತ್ತೆ ಸೊ ಮಸ್ತ್ ಜನ ಏನೊಂದಿತ್ತೆರ್ ಯಾನ್ ದುಡ್ಡುಗೋಸ್ಕರ ಮಲ್ದ ಪಂದ್. ಒಂಜಿ ಶಾರ್ಟ್ ವೀಡಿಯೋ ಪಾಡ್ದಿತ್ತೆ, ಏರ್ ತೂತುಜರ್ ಪೋದು ತೂಲೆ. ಯಾನ್ ಪ್ರಮೋಷನ್ ವೀಡಿಯೋ ಮಲ್ದಿನಿ ಎನ್ನ ದುಡ್ಡುಗೋಸ್ಕರ ಪಂದ್ ಎಂಕ್ ಪನೊಂದಿತ್ತೆರ್ ಮಸ್ತ್ ಜನ. ಸೊ ದುಡ್ಡುಗೋಸ್ಕರ ಯಾನ್ ಪ್ರಮೋಷನ್ ವೀಡಿಯೋ ಮಲ್ದಿನ ಅಲತ್. ಸೊ ನನ ದುಂಬಾಕ್ ಬರು ಪರ್ಮಿ ಪ್ರಮೋಷನ್ ವೀಡಿಯೋ ಬರ್ಪುಂಡ ಇಜ್ಜ ಎಂಕ್ ಗೊತ್ತಿಜ್ಜಿ. ಬಟ್ ಯಾನ್ ಇತ್ತೆ ಫಸ್ಟ್ಗ್ ಪ್ರಮೋಷನ್ ವೀಡಿಯೋ ಮಲ್ದಿನ ಎನ್ನ ಜೂನಿಯರ್ಸ್ನಕಲ್ನ, ಕಾಲೇಜಿಡ್ ಜೂನಿಯರ್ಸ್ ಎನ್ನ ಮೆಗ್ಗೆನಕಲ್ನ ಪೂರ ಯಾನ್ ಫಸ್ಟ್ ಟ್ಯೂಬೋ ವರ್ಕರ್ಸ್ ದಕಲ್ನ ಯಾನ್ ಪ್ರಮೋಷನ್ ವೀಡಿಯೋ ಮಲ್ದಿನ. ಸೊ ಯಾನ್ ಒವ್ವೇ ಕಾಸಾವಡ್ ಇನ್ನಲ ಎಕ್ಸ್ಪೆಕ್ಟ್ ಮಲ್ದಿಜ್ಜಿ ಅಕ್ಲೆರ್ದ್. ದಾಯೆಗ್ ಪಂಡ ಎಂಕ್ ಕಾಲ್ ಮಂತ್ ಪಂಡೆರ್, ಅಕ್ಕ ಇಕ್ಕ ಇಂಚ ಇಂಚ ಒಂಜಿ ಪ್ರಮೋಷನ್ ಕೊರೊಡಿತ್ತುಂಡ ಅಕ್ಕ ಕೊರ್ಪರ ಪಂದ್ ಕೇಂಡೆರ್. ಸೊ ಅಕ್ಲು ಎಡ್ಡೆಡೆ ಕೇಂಡೆರ್. ಸೊ ಯಾನ್ ಎಡ್ಡೆಡೆ ಪ್ರಮೋಷನ್ ವೀಡಿಯೋ ಮಂತ್ ಕೊರಿಯೆ. ಬಟ್ ಅಗುಲು ಕೇಂಡಿನ ಸಿಂಪಲ್ ಆದ್ ಮಲ್ತ್ ಕೊರ್ಲೆ ಅಕ್ಕ, ನಿಕಲ್ನ ವ್ಲಾಗ್ಡ್ ಒಂಜಿ ಪನ್ಲೆ ಅಂದ್ ಪಂದಿತ್ತೆರ್. ಬಟ್ ಅಕ್ಲೆಗ್ದ್ ಜಾಸ್ತಿ ಎಕ್ಸ್ಪೆಕ್ಟೆಡ್, ಅಕ್ಲೆಗ್ ಎಕ್ಸ್ಪೆಕ್ಟ್ ಆವಂದಿಲೆಕ್ಕ ಯಾನ್ ಜಾಸ್ತಿ ಆದ್ ಮಲ್ತ್ ಕೊರ್ತೆ. ಸೊ ಅಕ್ಲೆರ್ದ್ ಯಾನ್ ಏಪಲ ಪ್ರಮೋಷನ್ ವೀಡಿಯೋಗ್ ಯಾನ್ ಪರ ಕಾಸು ಮಾತ ಯಾನ್ ಏಪಲ ಎಕ್ಸ್ಪೆಕ್ಟ್ ಮಲ್ಪುಜಿ. ದಾಯೆ ಪಂಡ ಅಗಲ್ನ ಅಗಲ್ನ ಇಷ್ಟ ಅವು ಕೊರ್ಪುನ ಬುಡ್ಪುನ ಪೂರ ಅಗಲ್ ಅಕ್ಲೆಗ್ ಬುಡ್ತಿನ. ಸೊ ಅವೇನು ನಮ್ಮ ಪಾತೆರ ಇಜ್ಜಿ. ಸೊ ಕೊರ್ಜಿಂಡಲ ಎಂಕ್ ಬೇಜಾರಿಜ್ಜಿ. ಯಾನ್ ಅವೇನು ಓಲ ಮೆನ್ಷನ್ ಮಲ್ತೊಂದಿಜ್ಜಿ, ಕೊರ್ತುಜೆರ್ ಅಂಚ ಇಂಚ ಅಂದ್ ಯಾನ್ ಓಲ ಮೆನ್ಷನ್ ಮಲ್ತೊಂದಿಜ್ಜಿ. ದಾಯೆ ಪಂಡ ಎನ್ನ ಜೂನಿಯರ್ಸ್ನಕುಲು ಎಡ್ಡೆ ಆವಡ್, ಸೊ ಅಕಲ್ನ ಒಂಜಿ ಮಟ್ಟಗ್ ಪಾಡ್ ಪಂದ್ ಯಾನ್ ಪ್ರಮೋಷನ್ ವೀಡಿಯೋ ಮಂತ್ ಕೊರ್ನಿ. ಸೊ ದಾಯೆಗ್ ಈ ವಿಷಯ ಪಂಡೆ ಪಂಡ ಮಸ್ತ್ ಜನ ಎಂಕ್ ಪನೊಂದಿತ್ತೆರ್ ಪ್ರಮೋಷನ್ ವೀಡಿಯೋ ಕಾಸ್ ಗೆತೊಂಡಾರ ಕಾಸ್ ಗೆತೊಂಡಾರ ದಾಯೆಗ್ ಗೆತೊಂದಿಜ್ಜಾರ್ ಗೆತೊನೊಡಿತ್ತುಂಡು ಪಂದ್. ಸೊ ಫಸ್ಟ್ ಎನ್ನ ಪ್ರಮೋಷನ್ ಯೂಟ್ಯೂಬುಡು. ಸೊ ಅವೆನ್ ಯಾನ್ ಫ್ರೀಟ್ ಮಲ್ತ್ ಕೊರೊಂದುಲ್ಲೆ. ಸೊ ಉಂದೆನ್ ಒಂಜಿ ಕ್ಲಿಯರ್ ಮಲ್ಪೊಡಿತ್ತುಂಡು. ಸೊ ಐಕ್ ಅದು ಕ್ಲಿಯರ್ ಮಲ್ತೆ, ಓಕೆನಾ. ಬೊಕ್ಕ ಥ್ಯಾಂಕ್ಫುಲ್ ಅವು ಎನ್ನ ಹಸ್ಬೆಂಡ್ ಪನೊಡಿತ್ತುಂಡು ಪ್ರತಿಯೊಂಜಿ ಪತ್ ರಾಂಗ್ ಥಿಂಕ್ ಪೂರ ಪಂದ್ ಪಂತೆರ್. ಸೊ ಲಿಂಕ್ ಶೇರ್ ಮಲ್ಪುನಾಡು ಪ್ರತಿಯೊಂಜಿ ವೀಡಿಯೋ ಪಾಡ್ನಗ ಲಿಂಕ್ ಬೇತೆಕ್ಲೆಗ್ ಶೇರ್ ಮಲ್ತ್ ಸಪೋರ್ಟ್ ಮಲ್ಪುನ ಆವಡ್ ಮಸ್ತ್ ಸಪೋರ್ಟ್ ಮಲ್ದೆರ್, ಅರೆಗ್ thank you. ಅಂಚನೆ ಎನ್ನ ಇಲ್ಲದಕುಲು ಮಸ್ತ್ ಜನ ಎನ್ನ ಅಕ್ಕ ಆವಡ್ ಸಪೋರ್ಟ್ ಮಲ್ದಿಜೆರ್, ಬಟ್ ಇಂಡೈರೆಕ್ಟ್ ಆದ್ ಅಕ್ಲೆಗ್ ಪೂರ thank you ಪನೊಂದುಲ್ಲೆ. ಬಟ್ ಬೊಕ್ಕ ಎನ್ನ ಇಲ್ಲದಕುಲು ಅಕಲೆಗ್ ಪೂರ thank you ಪನೊಂದುಲ್ಲ. ಮೋದು ಮೈತಿದಿ ಆವಡ್ ಅಲ್ಲ ಎನ್ನ ಕೆಲವು ವೀಡಿಯೋಸ್ ಮಾತ ಹೆಲ್ಪ್ ಮಲ್ದೆರ್ ಬತ್ತುದು ಪೂರ. ಬೊಕ್ಕ ಎನ್ನ ಮಾಮಿ ಆವಡ್ ಕೆಲವು ವೀಡಿಯೋ ಕೆಲವು ಬೇಲೆ ಆರ್ ಮಲ್ತುದು ಎಂಕ್ ವೀಡಿಯೋ ಮಲ್ಪರೆ ಅವಕಾಶ ಕೊರ್ತೆರ್. ಅಂದ್ ಮುಕ್ಲೆ ಪೂರ thank you so much. ಅಂಚನೆ ಐರ್ದ್ ಮುಖ್ಯವಾದ್ ಇಪ್ಪುನ ಅಂಚಿತ್ತಿನ ಮ್ಯಾಟರ್ ಏನ ಪಂಡ ನಿಕ್ಲೆಗ್ thank you ಪನೊಡು ಯಾನ್. ಆಲ್ ನಿಕ್ಲೆಗ್ ಯಾನ್ thank you ಪನೊಡು ಈ ವೀಡಿಯೋಡು. ದಾಯೆ ಪಂಡ ನಿಗುಲು ಇಜ್ಜಿಂಡ ಯಾನ್ ಇಜ್ಜಿ. ಸೊ ಐಕೋಸ್ಕರ ಯಾನ್ ಈ ಸ್ಥಾನಗ್ ಬರೊಡುಂದಾಂಡ ಐಕ್ ಕಾರಣ ನಿಗಲೆ. ಸೊ ಮಸ್ತ್ ಸಪೋರ್ಟ್ ಮಲ್ತಿನೈಟ್ ಯಾನ್ ಮೂಲು ಉಲ್ಲೆ. ಈ ಪಾಯಿಂಟ್ ಬರ್ರೆಗ್ ಫಸ್ಟ್ ಸ್ಟೆಪ್ ಉಂದೇ. ಸೊ ಐಕೋಸ್ಕರ ನಿಗಲ್ನ ಸಪೋರ್ಟ್ ಎಂಕ್ ಇಂಚನೆ ಇಪ್ಪೊಡು ಕೊನೆ ಮುಟ್ಟಲ. ಬೊಕ ಎನ್ನ ವೀಡಿಯೋಡ್ ಏನಲ್ಲ ತಪ್ಪಿತ್ತಂಡ ಎಂಕ್ ಕ್ಷಮೆ ಮಲ್ಪೊಲೆ. ಅಂಚನೆ ಬ್ಯಾಡ್ ಕಮೆಂಟ್ಸ್ ಮಲ್ತಿನಗಲೆ ದೊಡ್ಡ ಗುಡ್ ಕಮೆಂಟ್ಸ್ ಮಲ್ತುದು ಕೆಲವು ಜನ ಇಂಡೈರೆಕ್ಟ್ ಆದ್ ಎಂಕ್ ಸಪೋರ್ಟ್ ಮಲ್ದೆರ್. ಅಂಚಿತ್ತಿನಕ್ಲೆಗ್ ಮಲ್ಲ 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 thank you. ಬೊಕ್ಕ ಇನಾಂಡಲ ಎನ್ನ ವೀಡಿಯೋ ನಿಕ್ಲೆಗ್ ನಲ್ಲ ಎಕ್ಸ್ಪೆಕ್ಟ್ ಮಲ್ತೊಂದಿತ್ತಂಡ ಅಂಚ ಮಲ್ಪುಲೆಕ ವೀಡಿಯೋ ಇಂಚ ಮಲ್ಪುಲೆಕ ಅಂದ್ ಪಂದಿಪ್ಪುಂಡು. ಸೊ ಅಂಚ ಮಾತ ಇತ್ತಂಡ ಪನ್ಲೆ. ಸೊ ಇತ್ತೆ ಸದ್ಯಗ್ ಮಾಮಿ ಇಜ್ಜೆರ್. ಸೊ ಅಂಚಾದ್ ಪೂರ ಬೇಲೆ ಎನ್ನ ಮಿತ್ತ್ ಬೈದುಂಡ. ಸೊ ಆಂಡಲ ನಿಕ್ಲೆಗ್ ಒಂಜಿ ದಿನಲ ಬುಡಂದೆ ವ್ಲಾಗ್ ಮಲ್ತೊಂದುಲ್ಲ. ಸೊ ಬೊಕ್ಕ ಈ ದಿಕ್ಕೆಲ್ಡ್ ಮಾತ ಎಂಕ್ ದಾದಲ ರೆಸಿಪಿ ನಿಗ್ಲೊಟ್ಟುಗು ಶೇರ್ ಮಲ್ಪರೆ ಆಪುಜಿ. ಮಿನಿ ಎಲ್ಲೆ ಮಿನಿ ಗ್ಯಾಸ್ ಬರು ಬತ್ತಿ ಬೊಕ್ಕ ಕಂಪ್ಲೀಟ್ ಆದ್ ರೆಸಿಪಿ ಪೊಸ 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 ರೆಸಿಪಿ ನಿಗಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪೆ. ಆಂಡಲ ನನ ಯೂಟ್ಯೂಬ್ ಸ್ಟಾರ್ಟ್ ಮಲ್ಪೊಡು, ಎನ್ನ ಲೆಕ್ಕ ಒಂಜಿ ಯೂಟ್ಯೂಬ್ ಸ್ಟಾರ್ಟ್ ಮಲ್ತುದು ಎನ್ನ ಲೆಕ್ಕನೆ ಆವೊಡು ಪಂದಿತ್ತುಂಡ ಸೊ ಇಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ ಎಂಚ ಯೂಟ್ಯೂಬ್ ಸ್ಟಾರ್ಟ್ ಮಲ್ಪುನು, ಅಂಚನೆ ಯೂಟ್ಯೂಬ್ ಯೂಟ್ಯೂಬ್ ಕಂಟೆಂಟ್ ಎಂಚ ಮಲ್ಪುನು, ಎಡಿಟ್ ಎಂಚ ಮಲ್ಪುನು, ಅಂಚನೆ ಗೂಗಲ್ ಆಡ್ಸೆನ್ಸ್ ಪಿನ್ ಎಂಚ ಬರ್ಪುಂಡು, ಎಂಚ ಪೂರ ವೆರಿಫಿಕೇಷನ್ ಮಲ್ಪೊಡು ಬತ್ತಿ ಬೊಕ್ಕ ಅವೇನು ಪೂರ ಕಂಪ್ಲೀಟ್ ಆದ್ ನಿಕ್ಲೆಗ್ ಯಾನ್ ವ್ಲಾಗ್ಡ್ ಪನೊಡು ಅಂಡ ಎಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಎರೆಗ್ ಮಾತ ಇಂಟ್ರೆಸ್ಟ್ ಉಂಡು ಯಾನ್ ನೆಕ್ಸ್ಟ್ ವ್ಲಾಗ್ ಏಪ ಆಂಡಲ ನಿಕ್ಲೆಗ್ ಮಲ್ತುದು ಪಾಡ್ವೆ. ಸೊ ಬೇತೆ ಏನಂಡಲ ಎನ್ನಡ್ದು ಎಕ್ಸ್ಪೆಕ್ಟ್ ಮಂತೊಂದಿತ್ತೇನೆ ಓ ಆಂಡ ವೀಡಿಯೋ ನಿಕ್ಲೆ ಇಂಟ್ರೆಸ್ಟ್ ಆದಿತ್ತೇನೆ ಎಂಕ್. ಸೊ ಇಂಟ್ರೆಸ್ಟ್ ಆಯಿನಂಚಿತ್ತಿನ ವೀಡಿಯೋ ಎನ್ನಡ್ದು ನಿಕ್ಲೆ ಬೋಡುಂದಾಂಡ ಎಂಚಿತ್ತಿನ ವೀಡಿಯೋ ಬೋಡು ಪಂದ್ ಎಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಯಾನ್ ನಿಕ್ಲೆಗೋಸ್ಕರ ನಿಕ್ಲೆಗ್ ಇಷ್ಟ ಆಯಿನಂಚಿತ್ತಿನ ಕಂಟೆಂಟ್ ಪೊಸ ಪೊಸ ಕಂಟೆಂಟ್ ಕೊರೊಂದು ಪೋಪೆ ಪಂಡ. ಸೊ ಗೈಸ್, ಈ ವ್ಲಾಗ್ ಮಲ್ಪೊಡಂದಾಂಡ ಯಾನ್ ನಿಕ್ಲೆಗ್ ಫ್ರ್ಯಾಂಕ್ಲಿ ಆದ್ ಪನೊಂದಿಪ್ಪುನ twenty twenty five thirty take ಗೆತೊಂದೆ. ದಾಯೆಗ್ ಪಂಡ ಎನ್ನ ಸ್ಟಿಕ್ದ ಉಂದು ತುಂಡಾತುಂಡು. ಸೊ ಐಕ್ ಅದು ಒಲ್ಲ ಲಾಗ್ಡ್ ಸ್ಟಿಕ್ಕೇ ಉಂತೊಂದಿಜ್ಜಿ, ಬಂಗಡ್ ಒಂಜಿ ಕಡೆಟ್ ತುಂಡಾಂಡ್. ನಾನು ಏನ ಮಲ್ಪುನು ಯೋಚನೆ ಮಲ್ಪೊಡು. ಸಂತ ನಿಕಲೆಗ್ ಮಾತೆರೆಗ್ಲಾ thank you. ಬೊಕ್ಕ ಈ ವ್ಲಾಗ್ ಯಾನ್ ಸೊ ಫೈನಲಿ ಗಾಯ್ಸ್ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ಡ್ ಪೊಸ ಪೊಸ ಕಂಟೆಂಟ್ ಪತೊಂದು ಅಂಚನೆ ರೆಸಿಪೀಸ್ ಪತ ಪತೊಂದು ನಿಗಲೆ ಎದುರುಡು ಬರ್ಪೆ ಪನೊಂದು. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಿ, ಕಮೆಂಟ್ ಮಲ್ಪಿ, ಅಂಚನೆ ಶೇರ್ ಮಲ್ಪಿ. Once again thank you for watching my videos and thank you so much. Bye.
Yeah.